ಹಾಯ್.
ಹಲೋ ಹಲೋ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕರಿಯಮ್ಮ ದೇವಿ ಜಾತ್ರೆ ನಡೀತಾ ಇದೆ.
ನಮಸ್ಕರಿಸುತ್ತಾ ಗ್ರಾಮ ದೇವತೆ ಶ್ರೀ ಕರಿಯಮ್ಮ ದೇವಿ ಅಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಸರ್ವ ಭಕ್ತಾದಿಗಳಿಗೂ ನನ್ನ ವಿನಮ್ರ ಪೂರ್ವಕ ಪ್ರಣಾಮಗಳು ಹಾಗೂ ಸ್ವಾಗತಗಳು. ಮೊದಲಿಗೆ ಬೇಕಲ್ಲವೇ ಪ್ರತಿ ಕಾರ್ಯಕ್ರಮಕ್ಕೊಂದು ಮುನ್ನುಡಿ, ನಮ್ಮ ಕಾಯುವ ದೈವತ್ವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ ಅಂತ ಹೇಳುತ್ತಾ ಪ್ರಾರ್ಥನೆ ಗೀತೆಯನ್ನು ಹಾಡಲು ಬರುತ್ತಿದ್ದಾರೆ ಭುವನ ಎಂಟಿ.
ಸಂತಸವತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ, ಕರಿಯಮ್ಮ ಬಾರೆ ಮನೆಗೆ, ಸಂತಸವತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ. ಆ ಸೂರ್ಯಕಾಂತಿ ಬೆಳಕು ಈ ಭುವಿಗೆ ಚೆಲ್ಲಿದಂತೆ ನಮ್ಮ ಮನೆಯ ಬೆಳಗು ಬಾರೆ, ಸೌಭಾಗ್ಯ ಸುಖವತಾರೆ. ವನಸಿರಿಯ ನವಿಲು ಜಿಂಕೆ ಮುತ್ತುಕ್ಕಿ ಹರಿವ ಗಂಗೆ, ನಿನ್ನ ಪಾದ ಸ್ಪರ್ಶಕ್ಕಾಗಿ ಕರದಿ ಕಾಯುತ್ತಿಹವು, ಕರಿಯವ್ವ ಬಾರೆ ಮನೆಗೆ, ಸಂತಸವತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ. ಕಣ್ಗೊಳಿಸು ಕಾಂತಿ ಚೆಲ್ಲಿ ನೋಡಮ್ಮ ನಮ್ಮ ಹಳ್ಳಿ, ಮುದ್ದಾದ ನಗುವ ಚೆಲ್ಲಿ ನೀ ಬಾರೆ ಕಲ್ಪವಲ್ಲಿ. ಸಿರಿದೇವಿ ಕರಿಯಮ್ಮ ಬಾತಾಯಿಗೆ ಸುತ್ತಳ್ಳಿ ವರದಿಂದ ಎತ್ತಮ್ಮನೆ, ಮುತ್ತೈದೆರು ಬಂದು ಆಡಿಯರು ಶ್ರೀ ದೊಡ್ಡರಳ್ಳಿಯ ಮಾತೆ, ನೀ ನಮ್ಮ ಸಕಲ ದಾತೆ. ಹಸಿದಮ್ಮ ದೇವಿ ನೀನು, ನಮ್ಮುಸಿರ ಜೀವ ನೀನು, ಕರಿಯವ್ವ ಬಾರೆ ಮನೆಗೆ, ಸಂತಸವ ತಾರೆ ನಮಗೆ, ಸಿರಿ ಬೆಳಕು ಚೆಲ್ಲು ಮನೆಗೆ. ಧನ್ಯವಾದ.
ಈಗ ಸ್ವಾಗತ ಕಾರ್ಯಕ್ರಮ. ಅಂಧಕಾರವನ್ನು ಹೋಗಲಾಡಿಸಿ ಮನೆ ಮನೆಗಳಲ್ಲಿ ಜ್ಞಾನದ ದೀಪವ ಬೆಳಗುವ ಕನಸ ಕಂಡು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೈವ ಸಮಾನರಾದ ನಮ್ಮ ಗ್ರಾಮದ ಎಲ್ಲಾ ಪೂಜ್ಯ ಗುರುಗಳಿಗೂ ನನ್ನ ಪರವಾಗಿ ಹಾಗೂ ಗ್ರಾಮದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲ ಒಳಗೊಂದಾಗು ಮಂಕುತಿಮ್ಮ ಎಂಬಂತೆ ಸರಳ ಸಂಪನ್ನ ಗುಣಗಳುಳ್ಳ, ಜ್ಞಾನದ ಅಹಂ ಇಲ್ಲದ, ಸದಾ ಸೇವೆಗೆ ಸಿದ್ಧವಿರುವ ನಮ್ಮ ಗ್ರಾಮದ ಹಿರಿಯರು ಶ್ರೀಯುತರು ಮಹೇಶ್ವರಪ್ಪ ಇವರಿಗೆ ವೈಯಕ್ತಿಕವಾಗಿ ಹಾಗೂ ಗ್ರಾಮದ ಪರವಾಗಿ ಆಧಾರದ ಸ್ವಾಗತವನ್ನು ಕೋರುತ್ತೇನೆ. ಅನ್ನೋದ ಅನ್ನದೇವೋ ಭವ, ಅನ್ ಅನ್ನ ದೇವರ ಮುಂದೆ ಅನ್ಯ ದೇವರುಂಟೆ ಎನ್ನುವುದನ್ನು ಮನಗೊಂಡು ಅನ್ನ ಸಂತರ್ಪಣೆಯನ್ನು ನಡೆಸಿಕೊಡುತ್ತಿರುವ ಶ್ರೀಮತಿ ಜಯಮ್ಮ ಶೇಖರಪ್ಪ ಮತ್ತು ಮಕ್ಕಳು ಚನ್ನಪ್ಲಾರ, ಶ್ರೀಮತಿ ಮೀನಾಕ್ಷಮ್ಮ ವಿರೂಪಾಕ್ಷಪ್ಪ ಸಹೋದರರು ಮತ್ತು ಮಕ್ಕಳು ಬಳ್ಳೂರು, ಶ್ರೀಮತಿ ಅಶ್ವಿನಿ ನಾಗರಾಜ್ ಮತ್ತು ಮಕ್ಕಳು ಶಿವಮೊಗ್ಗ ಇವರಿಗೂ ವೈಯಕ್ತಿಕವಾಗಿ ಹಾಗೂ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಜಾತ್ರಾ ಮಹೋತ್ಸವಕ್ಕೆ ಮೆರಗನ್ನು ತಂದುಕೊಟ್ಟಂತಹ ಹೂವಿನ ಅಲಂಕಾರ, ಲೈಟಿಂಗ್ ಸಮಿತಿ ಹಾಗೂ ಡೊಳ್ಳು ಕುಣಿತ ಮತ್ತು ಶ್ರೀ ಕರಿಯಮ್ಮ ದೇವಿ ಕಮಿಟಿ ಸದಸ್ಯರಿಗೂ ನಮ್ಮ ನಿಮ್ಮೆಲ್ಲ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಗ್ರಾಮದ ಜಾತ್ರಾ ಮಹೋತ್ಸವಕ್ಕೆ ತುಂಬು ಸಡಗರದಿಂದ ಆಗಮಿಸಿರುವ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ಸುತ್ತಮುತ್ತಲಿನ ಗ್ರಾಮಸ್ಥರು, ಧ್ರುವ ಚಾನೆಲ್ ಹೊನ್ನಾಳಿ ಹಾಗೂ ಪತ್ರಿಕಾ ಮಾರ್ಗ ಮಾಧ್ಯಮದವರಿಗೂ ವೈಯಕ್ತಿಕವಾಗಿ ಹಾಗೂ ಗ್ರಾಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಈಗ ಆಶೀರ್ವಚನ ಕಾರ್ಯಕ್ರಮ. ಪೂಜ್ಯ ಗುರುಗಳು ಭಕ್ತಾದಿಗಳನ್ನುದ್ದೇಶಿಸಿ ಆಶೀರ್ವಚನ ನೀಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.